ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತೀರಾ ಕಳವಳಕಾರಿಯಾದಂಥ ವಿಚಾರ, ಯೋಚನೆ ಮಾಡಲಿಕ್ಕೂ ಸಾಧ್ಯ ಇರಲಾರ್ದಂಥ ವಿಚಾರ, ನಾವು ನೀವೆಲ್ಲ ತುಂಬ ಆತಂಕ ಪಡಬೇಕಾದಂಥ ವಿಚಾರ ಮತ್ತು ಎಚ್ಚರವಾಗಿರಬೇಕಾದಂಥ ವಿಚಾರ. ನಿನ್ನೆ ಡಿಸೆಂಬರ್ ಹದಿಮೂರನೇ ತಾರೀಕು ದಿಲ್ಲಿಯ ನವ ಸಂಸತ್ ಭವನದಲ್ಲಿ ಇಬ್ಬರು ದುಷ್ಕರ್ಮಿಗಳು ಸಂಸತ್ ಭವನದ ಒಳಗಡೆ ಸೆಷನ್ ನಡೆಯುವ ಸಂದರ್ಭದಲ್ಲಿ ಪ್ರೇಕ್ಷಕರ ಗ್ಯಾಲರಿಯಿಂದ ಕೆಳಗಡೆ ಜಿಗಿತಾರೆ. ಜಿಗಿದು ತಮ್ಮ ಬೂಟಿನಲ್ಲಿದ್ದಂಥ ಸ್ಮೋಕ್ ಗ್ರೆನೇಡ್ಗಳನ್ನು ಸುಡಿಸ್ತಾರೆ. ಒಂದೇದಾಗಿ ಸಂಸತ್ ಭವನದ ಒಳಗಡೆ ಈ ರೀತಿ ದುಷ್ಕರ್ಮಿಗಳು ನುಗ್ಗಿದ್ದು ಹೇಗೆ, ಭದ್ರತಾ ಲೋಪ ಆಗಿದ್ದು ಹೇಗೆ ಅನ್ನುವಂಥ ಒಂದು ವಿಚಾರ, ಸೆಕ್ಯೂರಿಟಿ ಲ್ಯಾಪ್ಸ್ ಬಗ್ಗೆ. ಎರಡನೇದು, ಭಾರತ ದೇಶದಲ್ಲಿ ಇಪ್ಪತ್ತ ಎರಡು ವರ್ಷಗಳ ನಂತರ ಇಂಥದೊಂದು ಘಟನೆ ಮರುಕಳಿಸಿರುವ ಬಗ್ಗೆ ಇರುವಂಥ ನಮಗೆ ಆತಂಕ. ಯಾವ ಸಂದರ್ಭದಲ್ಲಿ ಇದು ಜರುಗಿದೆ ಅದನ್ನು ನಾವು ಈ ಈ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಬೇಕು. ಮೊದಲನೇದಾಗಿ ಡಿಸೆಂಬರ್ ಹದಿಮೂರನೇ ತಾರೀಕು ಎರಡು ಸಾವಿರದ ಒಂದನೇ ತಾರೀಕು ನಡೆದಂಥ PARLIAMENT ATTACK ಅದಲ್ಲ, ಅದರ ವರ್ಷಾಚರಣೆಯ ಸಂದರ್ಭದಲ್ಲಿ ಒಂದು ದಾಳಿಯನ್ನು ಮಾಡ್ತೀನಿ ಅಂತ ಹೇಳಿದವನು ಗುರ್ ಪತ್ವಂತ್ ಸಿಂಗ್ ಪನ್ನು. ಅಮೇರಿಕಾದಲ್ಲಿ ಅಡಗಿ ಕುಳಿತಿರುವಂಥ ಇಲಿ ಇಂಥದೊಂದು ಧಮಕಿಯನ್ನು ಹಾಕಿದ್ದ. ಈತ ನಿರಂತರವಾಗಿ ಈ ರೀತಿ ಧಮಕಿ ಹಾಕ್ತಾ ಇರ್ತಾನೆ, ಆದ್ದರಿಂದ ಅದನ್ನು ಯಾರೂ ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ಈ ಹಿಂದೆ ಈತ ಏರ್ ಇಂಡಿಯಾ ವಿಮಾನವನ್ನು ಯಾರೂ ಖಾಲ್ಸಾದವರು ಹತ್ತಬೇಡಿ, ಏಕೆಂದರೆ ಅದನ್ನು ಬ್ಲಾಸ್ಟ್ ಮಾಡ್ತೀನಿ ಅಂತ ಹೇಳಿದ್ದ. ಅದಾದಮೇಲೆ Australia India cricket final match ಸಂದರ್ಭದಲ್ಲಿ ಯಾರು ಪಾಲ್ಗೊಳ್ಳಬೇಡಿ, ನಾವು ಸುಡ ಉಡಾಯಿಸ್ತೀವಿ ಅದನ್ನ ಅಂತ ಹೇಳಿದ್ರು ಸ್ಟೇಡಿಯಮಲ್ಲಿ. ಇವೆಲ್ಲವೂ ಸುಳ್ಳಾದ ಹಿನ್ನೆಲೆಯಲ್ಲಿ ಈತ ಅವಾಗ ಅವಾಗ ಈ ರೀತಿ ಬೆದರಿಕೆ ಒಡ್ತಾನೆ ಅನ್ನುವಂಥ ಒಂದು ಹುಸಿ ಬೆದರಿಕೆ ಒಡ್ತಾನೆ ಅನ್ನುವಂಥ ಭಾವನೆ ಇತ್ತು. ಈಗ ನಡೆದಿರುವ ಘಟನೆಗೂ ಆಗಿರುವಂಥ ಈ ಈತನ ಹೇಳಿಕೆಗೂ ಏನಾದರೂ ಸಾಮ್ಯತೆ ಇದೆಯಾ, ಕಾಕತಾಳೀಯ ಅಥವಾ ಇದ್ರ ಹಿಂದೆ ಷಡ್ಯಂತ್ರ ಇದೆಯಾ ಅನ್ನೋದ್ರ ಕುರಿತಾಗಿ ನಾವು ಮಾತಾಡಬೇಕು. ಇದು ಒಂದೇ ವಿಚಾರ ಅಲ್ಲ, ಮೂರ್ನಾಲ್ಕು ವಿಚಾರಗಳಿದ್ದಾವೆ. ಅದನ್ನು ಪ್ರಸ್ತಾಪಿಸಿದ ಮೇಲೆ ಇದರ ರೆಪರ್ಕೇಶನ್ಸನ್ನು ನೋಡೋಣ. ಮೊದಲನೇದಾಗಿ ಭಾರತಕ್ಕೆ F B I director ಬಂದಿದ್ದಾರೆ. ಎನ್ I ಮತ್ತು ಎಫ್ ಬಿ I ಮಧ್ಯೆ ಒಂದು ಸಭೆ ನಡೀತಾ ಇದೆ. ಎಫ್ ಬಿ I ಅಂದರೆ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಮೆರಿಕದ್ದು, ಅಲ್ಲಿ ಆಂತರಿಕ ಭದ್ರತೆಯ ನಿರ್ದೇಶಕರು. ನಮ್ಮ ಎನ್ I ಅಂದರೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಭಾರತದ್ದು ಆಂತರಿಕ ಭದ್ರತೆ ಕುರಿತಾಗಿ ಎರಡು ದಿನಗಳ ಸಭೆ ನಡೀತಾ ಇದೆ. ಯಾವಾಗ ಯಾವಾಗ ಭಾರತಕ್ಕೆ ವಿದೇಶದಿಂದ ಯಾರಾದರೂ ಗಣ್ಯರು ಬರ್ತಾರೋ ಅಥವಾ ವಿದೇಶ ಸಭೆಗಳಾಗ್ತಾವೋ, ಅಥವಾ ಡೊನಾಲ್ಡ್ ಟ್ರಂಪ್ ಅಲ್ಲಿಂದ ಬರೋದಿರಲಿ, ಪಾಕಿಸ್ತಾನದ ಯಾವುದೋ ಪ್ರೆಸಿಡೆಂಟ್ ಬರೋದಿರಲಿ, ಇನ್ಯಾವುದೋ ದೇಶದ ಗಣ್ಯ ಬರೋದಿಲ್ಲ, ಅದರ ಹಿಂದೆ ಅಥವಾ ಮುಂದೆ ಅದರ ಅದೇ ದಿನ ಈ ರೀತಿಯಾದಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡುವಂಥ ಮತ್ತು ಇಂಥದ್ದೊಂದು ವೈಶ್ವಿಕ ಮಟ್ಟದಲ್ಲಿ ನರೇಟಿವನ್ನು ಸೃಷ್ಟಿ ಮಾಡುವಂಥದ್ದು ಅಥವಾ ಒಂದು ಘಾತಕ ಕೆಲಸವನ್ನು ಮಾಡುವಂಥ ಒಂದು ಸಂಪ್ರದಾಯ ಈ ದೇಶದ ವಿರೋಧಿಗಳಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಬರೋಕ್ಕಿಂತ ಮುಂಚೆ ನಡೆದಂಥ ವಿದ್ಯಮಾನಗಳನ್ನು ನೀವು ನೋಡಿದ್ದೀರಿ.
ಈಗ ಇದೊಂದೇ ವಿಚಾರ ಆಗೋದಿಲ್ಲ. ಪಾರ್ಲಿಮೆಂಟ್ ಅಟ್ಯಾಕ್ ಅಂತ ಏನು ಹೇಳ್ತೀವಿ, ಇದು ಆ್ಯಕ್ಚುಲಿ ಅಟ್ಯಾಕ್ ಅಲ್ಲ. ಇದು ಅಟ್ಯಾಕ್ ಅಂದರೆ ಯಾರಾದರೂ ಬಂದು ಗುಂಡು ಹೊಡೆದದ್ದು, ಪಿಸ್ತೂಲಿಂದ ಇದು ಮಾಡಿದ್ದು, ಮಾರಕಾಸ್ತ್ರ ಬಳಸಿದ್ದು, ಆ ರೀತಿಯದಾಗಿದ್ದಲ್ಲ. ಇದು ನಾವು ಈ ರೀತಿ ಮಾಡಬಲ್ಲೆವು, ನಿಮ್ಮ ಭದ್ರತೆಯನ್ನು ಕೂಡ ಬ್ರೀಚ್ ಮಾಡಿ ನಾವು ಒಳಗಡೆ ಬಲ್ ಬರಬಲ್ಲೆವು ಅನ್ನೋದನ್ನು ತೋರಿಸಿಕೊಟ್ಟಂಥ ಒಂದು ಉದಾಹರಣೆ ಇದು. ಇದು ಆಕಸ್ಮಿಕವಾಗಿದ್ದಲ್ಲ. ಇದು this is an orchestrated modus operandi. ಸಂಪೂರ್ಣವಾಗಿ ಸುಸಜ್ಜಿತವಾಗಿ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿರುವಂಥ ಕೃತ್ಯ ಅದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಈ ನಾಲ್ಕು ಜನ ಏನು ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಇಬ್ಬರು ಒಳಗಡೆ ಇಬ್ಬರು ಹೊರಗಡೆ, ನಾಲ್ಕು ಜನ ಬೇರೆ ಬೇರೆ ಭಾಗದಿಂದ ಬಂದವರು. ಒಬ್ಬರ ಹೆಸರು ಮೈಸೂರವರು, ManoranjanD ಗೌಡ ಅಂತ ಈತನ ಹೆಸರು. ಆತನ ಅಪ್ಪನ ಇಂಟರ್ವ್ಯೂ ಮಾಡಿದ್ರು ಚಾನಲ್ ಅವ್ರು. ಹೇಳ್ತಾನೆ, ನನ್ನ ಮಗ ಈ ರೀತಿ ಕೆಲಸ ಮಾಡಿದರೆ ಆತನನ್ನು ಗಲ್ಲಿಗೆ ಏರಿಸಿ ಅಂತ ಹೇಳ್ತಾನೆ. ಯಾರೂ ಈ ಕೆಲಸ ಮಾಡಬಾರ್ದು, ಇದು ಸಂಸತ್ ಅನ್ನೋದು ನಮ್ಮ ಸಂವಿಧಾನದ ದೇಗುಲ, ನನ್ನ ಮಗನೇ ಮಾಡಿದ್ರೆ ಆತ ನನ್ನ ಗಲ್ಲಿಗೆ ಹಾಕಿ ಅಂತಾನೆ. ಇದೇ ಬೇರೆದವರಾಗಿದ್ರೆ ಕೊತ್ತಿಮೀರಿ ತರಕ್ಕೆ ಹೋಗಿದ್ರು ಅಂತ ಹೇಳ್ತಾರೆ, ಸುಳ್ಳು ಹೇಳ್ತಾರೆ ನಮ್ಮಲ್ಲಿ. ಇವರಪ್ಪ ನನ್ನ ಮಗ ಮಾಡಿದ ತಪ್ಪಾಗಿದ್ರೆ ಆತನ ಜೈ ಗಲ್ಲಿಗೆ ಹಾಕಿ ಅಂತ ಹೇಳ್ತಾನೆ. ಎರಡನೇದವನು SagarSharma ಅಂತ. ಮೂರನೇದಾಕೆ ಹೆಸರು ನೀಲಂ ಅಂಥೇಳಿ, NeelamKaur ಅಂಥೇಳಿ. ಈಕೆ ಹರಿಯಾಣದ ಹಿಸ್ಸಾರವಳು. ManoranjanD ಗೌಡ ಮೈಸೂರವನು. ಆಮೇಲೆ AmulShinde ಅಂತೇಳಿ ಮಹಾರಾಷ್ಟ್ರದ ಲಾತೂರವನು. ನಾಲ್ಕು ಬೇರೆ ಬೇರೆ ಭಾಗಗಳಿಂದ ಬಂದಂಥವ್ರು. ಇವ್ರ ಜೊತೆ ಲಲಿತ್ ಝಾ ಅನ್ನುವಂಥ ಒಬ್ಬ ವ್ಯಕ್ತಿ. ಇವರೆಲ್ಲ ಸೇರಿ ಕಳೆದ ಆರು ತಿಂಗಳಿಂದ ಹರಿಯಾಣದ ಗುರುಗ್ರಾಮ್, ದಿಲ್ಲಿಯ ಹೊರಭಾಗ, ಅಲ್ಲಿ ಒಂದು ಮನೆಯನ್ನು ಮಾಡಿಕೊಂಡು ನೀಟಾಗಿ ಸ್ಕೆಚ್ ಮಾಡಿಕೊಂಡು ಮಾಡಿದಂಥ ಷಡ್ಯಂತ್ರ ಇದು. ಈ ಕ್ಯಾನಿಸ್ಟರ್ ಏನಿದೆಯಲ್ಲ, ಗ್ಯಾಸ್ ಕ್ಯಾನಿಸ್ಟರ್ ಅಂತ ಹೇಳ್ತಾರೆ ಇದಕ್ಕೆ. ಈ ಕ್ಯಾಸ್ಟ್ ಕ್ಯಾನಿಸ್ಟರ್ ಏನಿದೆಯಲ್ಲ, ಸ್ಮೋಕ್ ಕ್ಯಾನಿಸ್ಟರು, ಇದು ಕ್ವೈಟ್ ಕಾಮನ್. ಇದು ಸಿನಿಮಾದಲ್ಲಿ ಸಿನಿಮಾ ಆ್ಯಕ್ಟರ್ ಆ್ಯಕ್ಟ್ ಡ್ಯಾನ್ಸ್ ಮಾಡುವಾಗ ಹಿಂದ್ಗಡೆ ಹಳದಿ ಬಣ್ಣದ್ದು, ಕೇಸರಿ ಬಣ್ಣದ್ದು, ಕೆಂಪು ಬಣ್ಣದ್ದು ಹಿಂದ್ಗಡೆ ಧೂಮ ಹಾರ್ತಾ ಇರ್ತಲ್ಲ, ಹೊಗೆ ಹಾರ್ತಾ ಇರ್ತಲ್ಲ, ಅದಕ್ಕೆ ಕ್ಯಾನಿಸ್ಟರ್ ಅಂತ. ಇಷ್ಟೇ ಇಷ್ಟು ಇರ್ತದೆ, ಭಾಳ ಚಿಕ್ಕದದು. ಶೂಸಲ್ಲಿ ಇಟ್ಕೊಂಡ್ಬಂದಿದ್ರು ಇವರು. ಇದು ಕಮರ್ಷಿಯಲಿ ಅವೈಲಬಲ್ ಇರುವಂಥ ವಸ್ತು. ಇದು ಇದರಲ್ಲಿ ಫಾಸ್ಫರಸ್ ಇರೋದ್ರಿಂದ ಇದು ಇರಿಟೇಬಲ್, ನಮ್ಮ ಚರ್ಮಕ್ಕೆ ಹಾಕಿ ಚರ್ಮ ಉರಿ ಬ ತುರಿಕೆ ಮಾಡುವ ಆಗತ್ತೆ, ಆ ಥರದಂಥ ವಸ್ತುವನ್ನು ಬಳಸಲಾಗಿರುತ್ತೆ. ಇವರ ಉದ್ದೇಶ ಏನಾಗಿತ್ತು ಅನ್ನೋದು ಇಲ್ಲಿ ಬಹಳ ಮುಖ್ಯವಾದಂಥದ್ದು. ಮೊದಲನೇದಾಗಿ ಏನಾಗಿದೆ, ಮೂರು ವಿದ್ಯಮಾನಗಳು ಈಗ ಇತ್ತೀಚಿನ ದಿನಗಳಲ್ಲಿ ನಡೆದಿರುವುದು, ಅದರ ಹಿನ್ನೆಲೆಯಲ್ಲಿ ಇದನ್ನು ನೋಡೋಣ. ಮೊದಲನೇದಾಗಿ, ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಮೂರು ಮೂರು ರಾಜ್ಯಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ, ಅಭೂತಪೂರ್ವವಾದ ಯಶಸ್ಸು ಗಳಿಸುತ್ತೆ. ಇದು ಭಾರತದ ಒಳಗಡೆ ಇರುವಂಥ ಮತ್ತು ಭಾರತ ಹೊರಗಡೆ ಇರುವಂಥವರಿಗೆ ಸಹಿಸಲಿಕ್ಕೆ ಆಗಲಾರದಂಥ ವಿಚಾರ. ಯಾರು ದೇಶ ವಿರೋಧಿಗಳಾಗಿದ್ದಾರೋ ಆಂತರಿಕವಾಗಿ ಮತ್ತು ಬಾಹ್ಯ, ಇವರಿಗೆ ಇದನ್ನು ಪಥ್ಯ ಆಗಲಿಲ್ಲ, ಅವರಿಗೆ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದು point number one. Point number two, ಯಾವ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರಿಪೀಲ್ ಮಾಡ್ತು ಅಂದರೆ ಅಬ್ರೋಗೇಟ್ ಮಾಡ್ತು ಭಾರತ ಸರ್ಕಾರ. ಅದರ ವಿರುದ್ಧ ನಡೆದಂಥ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ. ಆ ದಾವೆಯಲ್ಲಿ ಇವರ ಅನಿರೀಕ್ಷಿತ ರೀತಿಯಲ್ಲಿ, ಅಂದರೆ ವಿರೋಧಿಗಳ ಅನಿರೀಕ್ಷಿತ ರೀತಿಯಲ್ಲಿ ಸುಪ್ರೀಂ ಕೋರ್ಟು ಐದು ಜಡ್ಜ್ಗೆ ಐದು ಜನ ಸರ್ಕಾರ ಮಾಡಿದ ತೀರ್ಮಾನ ಸರಿಯಾಗಿದೆ, ಸಿಂಧುತ್ವವನ್ನು ಹೊಂದಿದೆ, ಸಂವಿಧಾನಿಕವಾಗಿದೆ ಅನ್ನುವಂಥ ತೀರ್ಪನ್ನು ಕೊಟ್ಟುಬಿಡ್ತಾರೆ. ಇದು ಯಾವುದು ಪಥ್ಯ ಆಗುವಂಥದ್ದಲ್ಲ, ಸಹಿಸುವಂಥದ್ದಲ್ಲ. ಇದರ ಮಧ್ಯೆ ವೈಶ್ವಿಕ ಮಟ್ಟದಲ್ಲಿ ಭಾರತದ ಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತಂದರೆ, ಇವತ್ತು NarendraModi ಅವರನ್ನ ಅಲ್ಲಾಡಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಎಲ್ಲ ವಿರೋಧ ಪಕ್ಷಗಳು ಬಂದು ನಿಂತಿದ್ದಾವೆ. ಅವರು ಯಾವ ಎಂಥ ಡೆಸ್ಪರೇಟ್ ಸ್ಥಿತಿಯಲ್ಲಿದ್ದಾರೆ ಅಂದರೆ ಏನು ಬೇಕಾದರೂ ಆಗಲಿ ಈ ಬಾರಿ NarendraModi ಕೆಳಗಿಳಿಸ್ಬೇಕು ಅನ್ನುವಂಥ ಸ್ಥಿತಿಯಲ್ಲಿದ್ದಾವೆ. ಆ ಸಂದರ್ಭದಲ್ಲಿ ಹೊರಗಿನ ಒತ್ತಡಗಳು, ಬಾಹ್ಯ ಶಕ್ತಿಗಳೇನಿದ್ದಾವೆ, ಅವರು ಸಹಾಯ ಮಾಡಲಿಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ ಭಾರತದ ವಿರೋಧಿ ಶಕ್ತಿಗಳಿಗೆ. ಈ ಹಿನ್ನೆಲೆಯಲ್ಲಿ ಇಡೀ ಪ್ರಕರಣವನ್ನು ನಾವು ನೋಡಬೇಕು. ಒಂದು ಕಡೆ ಪತ್ವಂತ್ ಸಿಂಗ್ ಪನ್ನು ಆಪ್ಕಾ ಢಾಂಚಾ ಹಿಲಾದುಂಗ ಅಂತ ಹೇಳ್ತಾನೆ. ಅಂದರೆ ನಿಮ್ಮ ಸಂಸತ್ತಿನ ಮೂಲ ಇದೇನಿದೆ ಫೌಂಡೇಶನ್, ಅದನ್ನೇ ಅಲ್ಲಾಡಿಸ್ತೀನಿ ಅಂತ ಪತ್ವಂತ್ ಸಿಂಗ್ ಪನ್ನು ಅಮೆರಿಕದಲ್ಲಿ ಕೂತು ಹೇಳ್ತಾನೆ. ಇನ್ನೊಂದು ಕಡೆ ಜಾರ್ಜ್ ಸೋರೋಸ್ ಏನಾದರೂ ಆಗಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ NarendraModi ಅವರನ್ನ ಕೆಳಗಿಳಿಸ್ಬೇಕು ಅಂತ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾನೆ. ಈ ಮಧ್ಯೆ ಚೈನಾ, ಪಾಕಿಸ್ತಾನ ಮೊದಲಾದ ದೇಶಗಳು ಭಾರತವನ್ನು ಹೇಗೆ ಅಸ್ಥಿರಗೊಳಿಸಬೇಕು ಅನ್ನುವಂಥ ಷಡ್ಯಂತ್ರಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತವೆ. ಅದರ ಜೊತೆಗೆ ಕೈ ಜೋಡಿಸುವುದು ವಿರೋಧ ಪಕ್ಷಗಳು. ವಿರೋಧ ಪಕ್ಷಗಳು ಹೇಗಾದರೂ ಮಾಡಿ ಅವರು ಒನ್ ಪಾಯಿಂಟ್ ಅಜೆಂಡಾ ಕೇಳಿ ನೀವು ಇಷ್ಟು ಪಕ್ಷದವರು ಸೇರಿ ಸಭೆಯನ್ನು ಮಾಡ್ತಾ ಇದ್ದಾರಲ್ಲ ಇಂಡಿಯಾ ಅಲಯನ್ಸ್ ಅವರು, ನಿಮ್ಮ ಉದ್ದೇಶ ಏನು ಅಂತ ಕೇಳಿದರೆ ಭಾರತದ ಕುರಿತಾಗಿ ಒಂದೇ ಒಂದು ಯೋಜನೆಯನ್ನು ಅವ್ರು ಯಾರೂ ಹೇಳೋದಿಲ್ಲ. ಮುಂದೆ ನಾವು ಭಾರತವನ್ನು ಹೇಗೆ ಮುನ್ನಡೆಸ್ತೀವಿ ಅನ್ನೋದ್ರ ಬಗ್ಗೆ ಮಾತಾಡೋದಿಲ್ಲ. ನಾವು NarendraModi ಅವ್ರನ್ನ ಕೆಳಗಿಳಿಸ್ಬೇಕು, ಅದಕ್ಕೆ ನಾವೆಲ್ಲ ಸೇರಿದೀವಿ ಅಂತ ಹೇಳ್ತಾರೆ. ಅದೇ NarendraModi ಅವ್ರನ್ನ ಕೇಳಿ ಮುಂದೆ ಐದು ವರ್ಷದಲ್ಲಿ ಏನು ಮಾಡ್ತೀರಿ ಅಂದರೆ ಹತ್ತು ಯೋಜನೆಗಳನ್ನು ಹೇಳ್ತಾರೆ. ಭಾರತ ಎಲ್ಲಿರಬೇಕು, ಏನು ಮಾಡಬೇಕು, ಹೇಗಾಗಬೇಕು, ಏನೇನು ಮಾಡ್ತೀನಿ ಅನ್ನೋ ಯೋಜನೆಗಳ ಕುರಿತು ಮಾತಾಡ್ತಾರೆ, ವಿಷನ್ ಅಜೆಂಡಾ ಅಂತಾರೆ. ಅದೇ ವಿಪಕ್ಷಗಳನ್ನು ನೀವು ಕೇಳಿದ್ರೆ ವಿಪಕ್ಷದವರ ಒಂದೇ ಒಂದು ಪಾಯಿಂಟ್ ಏನಂದ್ರೆ NarendraModi ಅವ್ರನ್ನ ಕೆಳಗಿಳಿಸ್ಬೇಕು ಅಂತ. ಈ ಹಿನ್ನೆಲೆಯಲ್ಲಿ ಈಗಾಗಿರುವಂಥ ಸೆಕ್ಯೂರಿಟಿ ಲ್ಯಾಬ್ಸ್ನ ನೋಡಬೇಕು. ಹಾಗಾದರೆ ಸಂಸತ್ನಲ್ಲಿ ಒಳಗಡೆ ಹೋಗೋದು ಅಷ್ಟು ಸುಲಭನಾ? ನಾನು ಸ್ವತಃ ಹೋಗಿ ಬಂದವನು. ಅದರಂಥ ಕಡುಕಷ್ಟ ಇನ್ನು ಯಾವುದು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಎಂಥದೇ ವಿ ಐ ಪಿ ಆಗಿರಲಿ, ಎಂಥದೇ ವಿ ವಿ ಐ ಪಿ ಆಗಿರಲಿ, ಎಂಥದೇ ಪತ್ರಕರ್ತನಾಗಿರಲಿ, ನಿಮ್ಮನ್ನು ಎಷ್ಟು ಗೋಳು ಹೊಯ್ಕೋತಾರೆ ಅಂದರೆ ಒಳಗಡೆ ಬಿಡಲಿಕ್ಕೆ ನಿಮ್ಮ ಬಳಿ ಎಂ ಪಿ ಕೊಟ್ಟುವಂಥ ಪಾಸ್ ಇರುತ್ತೆ. ಎಂ ಪಿ ಅಥವಾ ಮಿನಿಸ್ಟ್ರು, ನನಗೆ ಕೊಟ್ಟದ್ದು ಮಿನಿಸ್ಟ್ರ್ ಪಾಸ್ ಇತ್ತು ನಾನು ಹೋದ ಸಂದರ್ಭದಲ್ಲಿ. ಪಾಪ ಅವರು ಈಗಿಲ್ಲ, ಅನಂತಕುಮಾರ್ ಅವರು ಪಾಸ್ ಕೊಡಿಸಿದ್ರು. ಒಬ್ಬ ಹಿರಿಯ ಪತ್ರಕರ್ತ, ಅವ್ರ ಹೆಸರಲ್ಲಿ ಪ್ರಸ್ತಾಪ ಮಾಡೋದು ಚೆನ್ನಾಗಿ ಅನ್ಸಲ್ಲ ಅನ್ನೋ ಕಾರಣ ಕೇಳ್ತಾ ಇಲ್ಲ, ಅವ್ರು ಕೊಡಿಸಿದ್ರು. ನಾನು ಎಷ್ಟು ಕಷ್ಟಪಟ್ಟು ಒಳಗಡೆ ಹೋದೆ ಅಂದರೆ ಪ್ರತಿ ಹಂತಕ್ಕೆ ನನ್ನ ಮೊಬೈಲನ್ನು ಬಿಡಲಿಲ್ಲ. ನನ್ನ ಇರುವಂಥ ಮೈ ಮೇಲೆ ಯಾವ್ದಾದ್ರು ಗ್ಯಾಡ್ಜೆಟ್ಸ್ ಇದಾವೆ ನೋಡ್ತಾರೆ, ಗ್ಯಾಡ್ಜೆಟ್ಸನ್ನು ಮೊಬೈಲ್ನಿಂದ ಹಿಡಿದು ಇಯರ್ ಪ್ಲಗ್ನಿಂದ ಹಿಡಿದು ಎಲ್ಲವನ್ನು ತಗೋತಾರೆ. ನಮ್ಮ ಆಧಾರ್ ಕಾರ್ಡನ್ನು ಹತ್ತು ಬಾರಿ ಪರಿ ಪರೀಕ್ಷೆ ಮಾಡ್ತಾರೆ. ಈ ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಯಾವ ರೀತಿಯ ಚೆಕ್ಕಿಂಗ್ ಮಾಡ್ತಾರೆ ಅದಕ್ಕಿಂತ ಹೆಚ್ಚಿನ ಚೆಕ್ಕಿಂಗನ್ನು ಅಲ್ಲಿ ಮಾಡಲಾಗತ್ತೆ. ಕ್ಯಾಮ್ರಾದಲ್ಲಿ ಫೋಟೋ ತೊಗೋತಾರೆ, ಆಧಾರ್ ಕಾರ್ಡ್ಗೂ ಅದಕ್ಕೂ ಟ್ಯಾಲಿ ಮಾಡ್ತಾರೆ. ಅದಾದಮೇಲೆ ಮತ್ತೊಂದು ಕೌಂಟ್ರಿಗೆ ಹೋಗ್ಬೇಕು, ಅಲ್ಲಿ ಮತ್ತೆ ಕ್ಯೂ ಹಚ್ಚಬೇಕು. ಕ್ಯೂ ಹಚ್ಚಿ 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 ಯಾಕಾದರೂ ಸಂಸತ್ತಿಗೆ ಬಂದೆ ನಾನು ಅನ್ನುವಂಥ ಸ್ಥಿತಿಗೆ ನಮ್ಮನ್ನು ತಂದು ನಿಲ್ಲಿಸ್ತಾರೆ. ಅಂದರೆ ಭದ್ರತೆ ಅನ್ನೋದು ಅಷ್ಟು ಕಡಕ, ಅಷ್ಟು ಕರಾರುವಾಕ್ಕಾಗಿ, ನಿರ್ದಿಷ್ಟವಾಗಿ, ದಕ್ಷವಾಗಿ, ಸಮರ್ಪಕವಾಗಿ, ಸಮರ್ಥವಾಗಿ ಮಾಡುವಂಥ ಇದು. ನಾನು ಹೋಗಿದ್ದು ಹಳೆಯ ಸಂಸತ್ ಭವನಕ್ಕೆ, ಹೊಸದಕ್ಕೇನೂ ಹೋಗಿಲ್ಲ. ಹೊಸದು ಇನ್ನೂ ಅತ್ಯಾಧುನಿಕವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲವನ್ನೂ ದಾಟಿಕೊಂಡು ಇಬ್ಬರು ದುಷ್ಕರ್ಮಿಗಳು ಶೂಸ್ ಒಳಗಡೆ ಇದನ್ನು ಇಟ್ಕೊಂಡ್ಬಂದಿದ್ರು ಅಂದರೆ, ಕ್ಯಾನ್ ಇಟ್ಕೊಂಡ್ಬಂದಿದ್ರು ಅಂದರೆ, ಸ್ಮೋಕ್ ಕ್ಯಾನ್ನ ಯಾವ ಮಟ್ಟಿಗೆ ಇವರು ಪ್ಲ್ಯಾನ್ ಮಾಡಿರ್ಬೋದು ಅನ್ನೋದು ಆಲೋಚನೆ ಮಾಡಿ. ಅದು ಹದಿನೈದು ಇಡೀ ಎತ್ತರದ ಗ್ಯಾಲರಿಯಿಂದ ಆತ ಹಾರ್ತಾನೆ ಅಂತಂದರೆ ಯಾವ ಮಟ್ಟಿನ ತಯಾರಿಯಲ್ಲಿ ಇವರು ಸಂಚುಗಾರಿಕೆ ಮಾಡಿರ್ಬೋದು ಅನ್ನೋದನ್ನು ಆಲೋಚನೆ ಮಾಡಿ. ಇದು ಟೆರರ್ ಅಟ್ಯಾಕ್ ಆಗಿರದೇ ಇರಬಹುದು, ಹೇಳಲಿಕ್ಕೆ ಇದು ಮೇ ಯಾವುದೋ ಅಟ್ಯಾಕ್ ಆಗಿಲ್ವಲ್ಲ ಅಂತ ಹೇಳ್ಬೋದು. ಆದರೆ ಉದ್ದೇಶ ಟೆರರ್ ಅಟ್ಯಾಕೇ ಆಗಿದೆ ಅನ್ನೋದನ್ನು ನಾವು ಮರಿಬಾರದು. ಇದರ ಫಲಶ್ರುತಿ ಏನು? ಮೊದಲನೇದಾಗಿ NarendraModi ಅವರು ಕಟ್ಟಿರುವಂಥ ಸಂಸತ್ ಭವನ, ಅಲ್ಲಿರುವಂಥ ಭದ್ರತೆ ಚೆನ್ನಾಗಿಲ್ಲ ಅನ್ನುವಂಥ ನರೇಟಿವ್ ಸೃಷ್ಟಿಯಾಗತ್ತೆ. ಎರಡನೇದು ಏನಾಗತ್ತೆ? ಎರಡನೇದು, ಈ ದೇಶದ ಭದ್ರತೆ ಅನ್ನೋದಿದೆಯಲ್ಲ, ಸೆಕ್ಯೂರಿಟಿ ಇದೆಯಲ್ಲ ಭಾರತ ದೇಶದಲ್ಲಿ, ಅದು ಸರಿಯಾಗಿಲ್ಲ, ಅಸ್ಥಿರವಾಗಿದೆ, ಇಲ್ಲಿ ಸಮರ್ಪಕವಾದಂಥ ಭದ್ರತೆ ನಮಗೆ ದೊರೆಯೋದಿಲ್ಲ ಅಂತ ವಿದೇಶಿ ಬಂಡವಾಳಗಾರರಿಗೆ ಅನಿಸ್ಬೇಕು. ಯಾಕೆಂದರೆ ಭಾರತ ದೇಶದಲ್ಲಿ ಎಫ್ ಬಿ ಐ ಇದೆ, ಈಗ ಅಮೇರಿಕಾದಿಂದ ಬಂದಿದ್ದಾರೆ ಅವರು, ಅವ್ರ ಕಣ್ಣೆದುರಿಗೆ ನಡೆದಿರುವಂಥ ಘಟನೆ. ಒಂದು ಸಂಸತ್ ಭವನವನ್ನೇ ನೀವು ಸುರಕ್ಷಿತವಾಗಿ ಇಟ್ಕೊಳ್ಳಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದರೆ ನಮ್ಮಂಥ ಇನ್ವೆಸ್ಟರ್ಸ್ ಹೆಂಗೆ ನೀವು ಸುರಕ್ಷಿತವಾಗಿ ನೋಡ್ಕೋತೀರಿ ಅಂತ ಪ್ರಶ್ನೆ ಕೇಳ್ಬೋದಲ್ವಾ? ಅಂಥದ್ದೊಂದು ನರೇಟಿವ್ ಸೃಷ್ಟಿಯಾಗತ್ತೆ. ಮೂರನೇದು, NarendraModi ಸರ್ಕಾರ ಸರಿ ಇಲ್ಲ ಅನ್ನುವಂಥ ನರೇಟಿವ್ ಸೃಷ್ಟಿಯಾಗತ್ತೆ. ನಾಲ್ಕನೇದು, ನಿಮ್ಮ ಒಬ್ಬ ಎಂ ಪಿನೇ ಈ ರೀತಿಯಾದಂಥ ಪಾಸ್ನ ದುಷ್ಕರ್ಮಗಳಿಗೆ ಇಶ್ಯೂ ಮಾಡ್ತಾರೆ ಅಂದ್ರೆ ನಿಮ್ಮ ಎಂ ಪಿಗಳು ಹೇಗಿದ್ದಾರೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಷಡ್ಯಂತ್ರವನ್ನು ನೋಡಬೇಕು. NarendraModi ಅವರು ಇರಲಿಲ್ಲ, ರಾಯಪುರದಲ್ಲಿದ್ದರು. ಮುಖ್ಯಮಂತ್ರಿಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಸಾಕ್ಷಿಯಾಗಿ ಹೋದಂಥ ಮನುಷ್ಯ, ಅವರ ಅನುಪಸ್ಥಿತಿಯಲ್ಲಿ ನಡೆದಂಥ ಘಟನೆ. ಇದಕ್ಕೆ ರಾಜಕಾರಣಿಗಳು ಹೇಗೆ ರಿಯಾಕ್ಟ್ ಮಾಡಿದರು, ಪ್ರತಿಕ್ರಿಯೆ ನೀಡಿದರು, ಅದರ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಮತ್ತು ಇದರ ಒಟ್ಟು ಸಾಧಕ ಬಾಧಕ ಮುಂದಿನ ದಿನಗಳು ಹೇಗಿರ್ತವೆ ಅದ್ರ ಕುರಿತಾಗಿ ಕೂಡ ಮಾತಾಡೋಣ. ಸಂಚಿಕೆ ಬಹಳ ಸುದೀರ್ಘವಾಗಿತ್ತು, ದಯವಿಟ್ಟು ಕ್ಷಮಿಸಬೇಕು. ಹೇಳಬೇಕಾದ ವಿಚಾರವನ್ನು ಹೇಳದೇ ಇರಲಿಕ್ಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ. ನಿನ್ನೆಯಿಂದ ತುಂಬ ಆತಂಕದಿಂದ ಪ್ರತಿ ಕ್ಷಣವನ್ನು ವೀಕ್ಷಿಸ್ತಾ ವಿಶ್ಲೇಷಿಸ್ತಾ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಮಾಡಿದಂಥ ಸಂಚಿಕೆ ಇದು. ದಯವಿಟ್ಟು ಸ್ವೀಕರಿಸಿ, ಬಹಳಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಸಾಧ್ಯವಾದರೆ ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನವನ್ನು ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.